ಸರ್, ಈಗ ಎಲ್ಲೆಡೆ ಡಿಜಿಟಲ್ ಪೇಮೆಂಟ್ ಆಗ್ತಾ ಇದೆ. ಸೊ ಹೇಗೆ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್ ಈಗ ಟಿಕೆಟ್ ಕೊಡುವಂಥ ಸಂದರ್ಭದಲ್ಲಿ?
ರೆಸ್ಪಾನ್ಸು ತುಂಬ ಪಾಸಿಟಿವ್ ಆಗಿದೆ.
ಹ್ಞೂ
ಈಗ ಏನಾಗಿದೆ, ಈಗ ಎಲ್ಲ ಕಡೆ ಡಿಜಿಟಲ್ ಪೇಮೆಂಟ್ಸ್ನ ಪ್ರಮೋಟ್ ಮಾಡ್ತಾಯಿದ್ದೀವಿ.
ಹ್ಞೂ
ಹಾಗಾಗಿ ಏನಾಗಿದೆ, ನಮ್ಮ KSRTCನಲ್ಲೂ ಕೂಡ ಡಿಜಿಟಲ್ ಪೇಮೆಂಟ್ನ ನಾವು ಇಂಟ್ರಡ್ಯೂಸ್ ಮಾಡಿದ್ದೀವಿ. ರೆಸ್ಪಾನ್ಸು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಈಗ ಎಲ್ಲ ಬಸ್ಗಳಲ್ಲೂ ಆ ಥರ ವ್ಯವಸ್ಥೆ ಇದೆಯಾ ಅಥವಾ ಕೆಲವು ಬಸ್ಗಳಲ್ಲಿ ಮಾತ್ರ, ಫಸ್ಟ್ ಗ್ರೇಡ್ ಬಸ್ಗಳಲ್ಲಿ ಆ ಥರದ್ದೇನೋ ವ್ಯವಸ್ಥೆ ಇದೆಯಾ?
ಅಲ್ಲ, ಇನಿಷಿಯಲಿ ನಾವು ಲಾಂಗ್ ರೂಟ್ಸು, ಎಕ್ಸ್ಪ್ರೆಸ್ಸು ಇದರಲ್ಲಿ ಮಾಡಿದ್ದೀವಿ.
ಹ್ಞೂ
ಬಟ್ ನಮ್ಮಲ್ಲಿ ಈಗ ಹೊಸದಾಗಿ ನಾವು ಸ್ಮಾರ್ಟ್ ETMಸ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ.
ಓಕೆ.
ಆಲ್ ಅರೌಂಡ್ 84 ಡಿಪೋಸು ನಾವು ETMಸ್ನ, ಹೊಸ ETMಸ್ನ ಕವರ್ ಮಾಡಿದ್ದೀವಿ.
ಹ್ಞೂ
ಬಟ್ ಏನಾಗ್ತಾಯಿದೆ, ಲೋಕಲ್ ರೂಟ್ಸ್ನಲ್ಲಿ ಮತ್ತು ಸಿಟಿನಲ್ಲಿ ಸ್ವಲ್ಪ ಅದು ಟೈಮ್ ಕನ್ಸ್ಟ್ರೈಂಟ್ ಆಗ್ಬೋದು ಅನ್ನೋದೊಂದಿದೆ. ಬಟ್ ನಾವು ಈಗ ಆಲ್ರೆಡಿ ಸಿಟಿನಲ್ಲೂ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿ ಪ್ರಾಕ್ಟಿಕಲಿ ಸ್ಟಾರ್ಟ್ ಮಾಡಿದ್ದೀವಿ, ಅಲ್ಲೂ ಕೂಡ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಅಲ್ಲ, ಕಂಡಕ್ಟರ್ಗಳಿಗೆ ಅದಕ್ಕೆಲ್ಲ ಅದು ಟ್ರೈನಿಂಗ್ ಕೊಟ್ಟಿದ್ದೀರಾ, ತರಬೇತಿ ಕೊಟ್ಟಿದ್ದೀರಾ?
ಟ್ರೈನಿಂಗ್ ಎಲ್ಲರಿಗೂ ಆಗಿದೆ, ಟ್ರೈನಿಂಗ್ ಆಗಿದೆ.
ಹ್ಞೂ
ಓನ್ಲಿ ಥಿಂಗ್ is ಅದು ವೈಫೈ ಇರಬೇಕು.
ಓಕೆ
ಎಸ್ಪೆಷಲಿ ಈಗ ಲೋಕಲ್ ರೂಟ್ಸ್ನಲ್ಲಿ ಅಲ್ಲಿ ನೆಟ್ಟು ಇಲ್ಲ ಅಂದರೆ ಡಿಜಿಟಲ್ ಪೇಮೆಂಟ್ ಮಾಡಲಿಕ್ಕಾಗಲ್ಲ. ಸೊ ಅದೊಂದು ಕನ್ಸ್ಟ್ರೈಂಟ್ ಆಗ್ಬೋದು.
ಓಕೆ.
ಅದು ಬಿಟ್ಟರೆ ಬೇರೆ ಕಡೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ಒಳ್ಳೆ ರೆಸ್ಪಾನ್ಸು ಇದೆ.
ಹ್ಞೂ ಹ್ಞೂ
ಆಮೇಲೆ ಇದರಿಂದ ಚೇಂಜ್ ಪ್ರಾಬ್ಲಮ್ಮು ಅವಾಯ್ಡ್ ಆಗಿದೆ, ಡಿಜಿಟಲ್ ಪೇಮೆಂಟು ಪ್ರಮೋಟ್ ಮಾಡ್ದಂಗೆ ಆಗಿದೆ.
ಓಕೆ. ಹ್ಞೂ
ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ.
ಪೇಮೆಂಟ್ ಮಾಡಿದ್ದು ಯಾವ ಅಕೌಂಟ್ಗೆ ಹೋಗುತ್ತೆ ಸರ್?
ಅದು ಡಿಪೋ ಮ್ಯಾನೇಜರ್ ಅಕೌಂಟಿಗೆ ಹೋಗುತ್ತೆ, ಕನ್ಸರ್ನ್ ಡಿಪೋ ಅವ್ರಿಗೆ.
ಕನ್ಸರ್ನ್ ಡಿಪೋ ಅಂತ.
ಹೌದು.
ಓಕೆ. ಈಗ ಅದರಲ್ಲಿ ಏನು ಚಾಲೆಂಜಸ್ ಏನಿಲ್ಲ ಸರ್? ಯಾಕಂದರೆ ಒಂದೊಂದು ಸಾರಿ ನೆಟ್ವರ್ಕ್ ಸಿಗದೆ ಇರುವಂಥ ಸಂದರ್ಭದಲ್ಲಿ ಅಥವಾ ಪೇಮೆಂಟ್ ಆಗಿರುತ್ತೆ, ನಿಮ್ಗೆ ರೀಚ್ ಆಗಿರಲ್ಲ, ಈ ಥರದ್ದು ಏನಾದ್ರು ಕಂಡು ಬಂದಿದೆಯಾ ಈ ದಿನಗಳಲ್ಲಿ?
ಇಲ್ಲ, ನಮ್ಮಲ್ಲಿ ಏನಾಗಿದೆ, ಅದು ಪೇಮೆಂಟು ನಮ್ಮ ಸರ್ವರ್ಗೆ ಬಂದಿದೆ ಅಂತ ಕನ್ಫರ್ಮ್ ಆದರೆ ಮಾತ್ರ ಟಿಕೆಟ್ ಪ್ರಿಂಟ್ ಬರುತ್ತೆ.
ಹ್ಞೂ
ಇಲ್ಲ ಅಂದರೆ ಟಿಕೆಟ್ ಪ್ರಿಂಟೇ ಬರೋದಿಲ್ಲ. ಆವಾಗ ಬ್ಯಾಕ್ ಆ್ಯಕ್ಷನ್ ಮಾಡಿ ನಾವು ಕನ್ವೆನ್ಷನಲ್ ಮೋಡ್ಗೆ ಹೋಗಬೇಕಾಗತ್ತೆ.
ಹ್ಞೂ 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 ಈಗ ಈ ನಡುವೆ ಫ್ರೀ ಬಸ್ಸು ಕೂಡ ವ್ಯವಸ್ಥೆ ಇದೆ. ಸೊ ಹೇಗೆ ನಡೀತಾ ಇದೆ ಸರ್?
ಇಲ್ಲ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಶಕ್ತಿ ಯೋಜನೆ ಆದಮೇಲೆ ಪ್ಯಾಸೆಂಜರ್ಸು ತುಂಬ ಜನ ದೇವಸ್ಥಾನಗಳಿಗೆ, ಶುಭ ಕಾರ್ಯಗಳಿಗೆ ಎಲ್ಲ ಲೇಡೀಸ್ಗಳಿಗೆ ಹೋಗೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ
ಸೊ ಸರ್ಕಾರ ಇದೊಂದು ಫೆಸಿಲಿಟಿ ತಂದಮೇಲೆ ಜನಗಳು ಅದನ್ನು ಚೆನ್ನಾಗಿ ಉಪಯೋಗಿಸ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಅವರಿಗೆ ಸಫಿಷಿಯೆಂಟಾಗಿ ಸರ್ವಿಸ್ ಕೊಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ.
ಬಸ್ಗಳು ಕನ್ವೀನಿಯೆಂಟಾಗಿ ಇದೆಯಾ?
ಸಂಖ್ಯೆ ಎಲ್ಲ ಅಡ್ಜಸ್ಟ್ ಆಗ್ತಾ ಇದೆಯಾ?
ಹೌದು, ಇತ್ತೀಚೆಗೆ ಹೊಸ ಬಸ್ಸಸ್ಸು ಬಂದಿದ್ದಾವೆ.
ಇನ್ನೂ ರಿಕ್ವೈರ್ಮೆಂಟ್ ಇದೆಯಾ? ಹ್ಞೂ
ಆಮೇಲೆ ನಾವು ಕಾಂಟ್ರಾಕ್ಟ್ ಮೇಲೆ ಡ್ರೈವರ್ಸು, ಮೆಕ್ಯಾನಿಕ್ಸು ಎಲ್ಲ ತೊಗೊಂಡಿದ್ದೀವಿ. ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಅಂದರೆ ಮಹದೇಶ್ವರ ಟೆಂಪಲ್ ಆ ಕಡೆಗೆ ಹೆಚ್ಚು ಬಸ್ಗಳು ಹಬ್ಬದ ಸಂದರ್ಭದಲ್ಲಿ ಆಗ್ತಾ ಇದ್ದೀರಾ?
ಅಲ್ಲ, ಮಹದೇಶ್ವರ ಬೆಟ್ಟಕ್ಕೆ ಎಸ್ಪೆಷಲಿ ಅಮಾವಾಸ್ಯೆಗಳಲ್ಲಿ ತುಂಬ ಚೆನ್ನಾಗಿ ಆಗ್ತದೆ.
ಹ್ಞೂ
ಆಮೇಲೆ ಮಂಡೇಸು ಆಗುತ್ತೆ, ವೀಕೆಂಡ್ಸಲ್ಲಿ ಆಗುತ್ತೆ. ಸೊ ದೇವಸ್ಥಾನಗಳಿಗೆ ವೀಕೆಂಡ್ಸ್ನಲ್ಲಿ ಚೆನ್ನಾಗಿ ಆಗ್ತಾಯಿದೆ. ಈಗ ಇತ್ತೀಚೆಗೆ ಈ ಗೌಡಗೆರೆಗೂ ತುಂಬ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹಾಂ ಹಾಂ
ಸೊ ಅಲ್ಲೂ ಕೂಡ ನಾವು ಸರ್ವಿಸ್ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಉಳಿದಾಗೆ ನಮ್ಮ ಈ ಭಾಗದಲ್ಲಿ ಎಲ್ಲಿಗೆ ಜಾಸ್ತಿ ಟ್ರಾವೆಲ್ ಆಗ್ತಾ ಇದೆ ಸರ್ ಮಹಿಳೆಯರು?
ನಮ್ಮಲ್ಲಿ ಎಸ್ಪೆಷಲಿ ಬೆಂಗಳೂರು ಮೈಸೂರು ತುಂಬ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ವೀಕೆಂಡ್ಸ್ನಲ್ಲಿ ಬೆಂಗಳೂರು ಮೈಸೂರು ತುಂಬ ಚೆನ್ನಾಗಿ ಆಗ್ತದೆ.
ಹ್ಞೂ
ಆಮೇಲೆ ಹುಣ್ಣಿಮೆಗಳು ಬಂದರೆ ನಂಜನಗೂಡಿಗೆ ಚೆನ್ನಾಗಾಗುತ್ತೆ.
ಹ್ಞೂ
ಅಮಾವಾಸ್ಯೆಗಳು ಬಂದರೆ ಮಹದೇಶ್ವರ ಬೆಟ್ಟಕ್ಕಾಗುತ್ತೆ.
ಹಾಂ
ವೀಕೆಂಡ್ಸ್ಗಳಲ್ಲಿ ಟೆಂಪಲ್ಸ್ಗಳಿಗೆಲ್ಲ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ಗೌಡಗೆರೆಗೆ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಒಳ್ಳೆ ರೆಸ್ಪಾನ್ಸ್ ಇದೆ.
ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಏನು ಅಲ್ಲಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆಯಾ ಹೇಗೆ ಸರ್? ಯಾಕಂದರೆ ಎಲ್ಲ ಬಸ್ಗಳಲ್ಲೂ ಮಹಿಳೆಯರೇ ಜಾಸ್ತಿ ಇರೋದ್ರಿಂದ ಅದೇನಾದ್ರು ಕಂಡು ಬಂದಿದೆಯಾ ನಿಮಗೆ ರಿಪೋರ್ಟ್?
ನಾವು ಟ್ರಿಪ್ಸ್ ಜಾಸ್ತಿ ಮಾಡಿದ್ದೀವಿ.
ಹ್ಞೂ
ಡಿಪೆಂಡಿಂಗ್ ಆನ್ the demand ಟ್ರಿಪ್ಸ್ಗಳನ್ನ ನಾವು ಜಾಸ್ತಿ ಮಾಡಿದ್ದೀವಿ. ಅಂಥದ್ದೇನು ಇಶ್ಯೂಸ್ ಇಲ್ಲ. ಎಲ್ಲಿ ತುಂಬ ಡಿಮ್ಯಾಂಡ್ ಇರುತ್ತೆ ಅಲ್ಲಿ ಟ್ರಿಪ್ಸ್ ಜಾಸ್ತಿ ಮಾಡ್ತಾಯಿದ್ದೀವಿ.
ಈ ಡಿಜಿಟಲ್ ಪೇಮೆಂಟಿಂದ ಎಲ್ಲೋ ಒಂದು ಕಡೆ ಈಸಿ ಆಗ್ತಾ ಇದೆ ಕಂಡಕ್ಟರ್ಗಳಿಗೆ ಟಿಕೆಟ್ ಇಶ್ಯೂ ಮಾಡೋದಕ್ಕೆ, ಚೇಂಜಸ್ ಮಾಡೋದಕ್ಕೆ, ಆ ಥರದ್ದೇನಾದ್ರು?
ಈ ಚೇಂಜ್ದು ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ.
ಹ್ಞೂ
ಆಮೇಲೆ ಕೆಲವೊಂದು ಸರಿ ಏನಾಗ್ತದೆ, ಕೆಲವರು ಬಂದಿರ್ತಾರೆ, ಕ್ಯಾಶ್ ಇರೋದಿಲ್ಲ.
ಹ್ಞೂ
ಡಿಜಿಟಲ್ ಪೇಮೆಂಟ್ ಇದ್ದರೆ ಅವ್ರಿಗೆ ಈಸಿ ಆಗ್ತದೆ ಪೇಮೆಂಟ್ ಮಾಡಲಿಕ್ಕೆ. ಈಗ ಎಲ್ಲ ಕಡೆಯೂ ಡಿಜಿಟಲ್ ಪೇಮೆಂಟ್ ಚೆನ್ನಾಗಿ ಇದಾಗಿದೆ. ಈವನ್ ತರಕಾರಿ ಅಂಗಡಿನಲ್ಲಿರ್ಬೋದು, ಕಾಫಿ ಟೀ ಶಾಪ್ನಲ್ಲಿರ್ಬೋದು, ಎಲ್ಲ ಕಡೆ ಡಿಜಿಟಲ್ ಪೇಮೆಂಟು ಅಕ್ಸೆಪ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ನಮ್ಮಲ್ಲೂ ಈಗ ಸ್ಟಾರ್ಟ್ ಮಾಡಿದ್ದೀವಿ. ರೆಸ್ಪಾನ್ಸು ಚೆನ್ನಾಗಿದೆ, ಏನೂ ಇಶ್ಯೂಸ್ ಇಲ್ಲ.
ಗ್ರಾಮೀಣ ಭಾಗದ ಬಸ್ಗಳಿಗೆ ಯಾವಾಗ ಎಕ್ಸ್ಟೆಂಡ್ ಮಾಡ್ತೀರಾ ಸರ್ ಅದನ್ನ?
ಇಲ್ಲ, ಈಗ ಗ್ರಾಮೀಣ ಸಿಟಿ ಅಂತೇನಿಲ್ಲ, ಆಲ್ ಆಫ್ ಎಲ್ಲದರಲ್ಲೂ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಓಕೆ.
ಬಟ್ ಒಂದು ಕನ್ಸ್ಟ್ರೆಂಟ್ ಏನಂದರೆ, ಲೋಕಲ್ ಸರ್ವಿಸಸ್ನಲ್ಲಿ ನೆಟ್ವರ್ಕ್ ಏನಾರ ಇಶ್ಯೂಸ್ ಇದ್ದರೆ ಮಾತ್ರ ಪೇಮೆಂಟ್ ಆಗೋದಿಲ್ಲ. ಅದು ಬಿಟ್ಟರೆ ಬೇರೆ ಏನು ಇಶ್ಯೂಸ್ ಇಲ್ಲ.
ಈಗ ಎಲ್ಲ ಬಸ್ಸಲ್ಲೂ ಹಾಗಾದ್ರೆ ಪೇಮೆಂಟ್ ಮಾಡ್ಬೋದು
ನಾವು ಮಾಡ್ಬೋದು, ಎಲ್ಲ ಬಸ್ನಲ್ಲೂ ಮಾಡ್ಬೋದು.
ಈಗ ಜನರಿಗೆ ಏನು ಹೇಳ್ತೀರಾ ಸರ್? ಸಾರಿಗೆನಲ್ಲಿ ಓಡಾಡುವಂತಹ ಜನರಿಗೆ ಈ ಒಂದು ಸೌಲಭ್ಯದ ಬಗ್ಗೆ ಏನು ಉಪಯೋಗಿಸ್ಲಿಕ್ಕೆ ಏನು ಹೇಳ್ತೀರಾ ಸರ್ ಮಾಧ್ಯಮದ ಮುಖಾಂತರ?
ಈಗ ಮ್ಯಾಕ್ಸಿಮಮ್ ಆಗಿ ಎಲ್ಲ ಕಡೆಯೂ ಡಿಜಿಟಲ್ ಪೇಮೆಂಟ್ ಇದೆ. ಯಾವುದೇ ಒಂದು ಸಣ್ಣ ಕಾಫಿ ಶಾಪ್ಗೆ ಹೋಗಿ ಏನಾದರೂ ಒಂದು ಪರ್ಚೇಸ್ ಮಾಡೋಕ್ಕೋಗಲಿ, ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ಎಲ್ಲ ಕಡೆಯೂ ಡಿಜಿಟಲ್ ಪೇಮೆಂಟ್ ಇದೆ. ಸೊ ಈಗ ನಾವು KSRTCನಲ್ಲೂ ಕೂಡ ಡಿಜಿಟಲ್ ಪೇಮೆಂಟನ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಒಂದು ಚೇಂಜ್ ಸಮಸ್ಯೆ ಅವಾಯ್ಡ್ ಆಗ್ತದೆ. ಎರಡನೇದು, ಕ್ಯಾಶ್ ಇಟ್ಕೊಂಡೇ ಬರಬೇಕು ಅನ್ನೋ ಏನೋ ಅನಿವಾರ್ಯತೆ ಏನಿಲ್ಲ. ಈಗ ಡಿಜಿಟಲ್ ಪೇಮೆಂಟು ಮಾಡೋದ್ರಿಂದ ಈ ಒಂದು ಫೆಸಿಲಿಟಿ ಏನು ಪ್ರೊವೈಡ್ ಮಾಡಿದೆ ಅದನ್ನು ಪ್ರಯಾಣಿಕರು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ.
ಮೆಜೆಸ್ಟಿಕ್.
ಮೆಜೆಸ್ಟಿಕ್ ಕೊಡಲಾ?
ಯಾಕೆ ಫೋಟೋ ಹಾಕಿತ್ತು? ಫೋಟೋ ಹಾಕಿ ಯಾಕೆ ಟಿಕೆಟ್ ಮೇಲೆ ಫೋಟೋ ಹಾಕಿ ಟಿಕೆಟ್ ಮೇಲೆ.
ಟಿಕೆಟ್ ಹುಷಾರಿಟ್ಕೊಳ್ಳಿ.
ಸರ್, ಈಗ you digital ಪೇಮೆಂಟನ್ನ ಒಂದು ಪರಿಚಯಿಸಿದ್ರೆ ಈಗ KSRTCನಲ್ಲೂ ಕೂಡ ಈಗೆಲ್ಲ ಬಹುತೇಕ ಎಲ್ಲ ಕಡೆ ಅಂಗಡಿ ಮಳಿಗೆಗಳು ಎಲ್ಲಿಗೆ ಹೋದ್ರೂ ಕೂಡ ನಾವು ಈ ಡಿಜಿಟಲ್ ಮೂಲಕವಾಗಿ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ.
ಹೌದು ಹೌದು
ಬಟ್ ಈಗ ಅದನ್ನ KSRTCಗೂ ಪರಿಚಯ ಮಾಡ್ತಾ ಇದ್ದಾರೆ.
ಹೌದು, ಅನುಕೂಲ ಇದೆ. ಎಜುಕೇಟೆಡ್ಗಳಿಗೆ ತುಂಬ ಅನುಕೂಲ ಆಗುತ್ತೆ. ಓದಿರೋರಿಗೆ ಓಕೆ ನಡೆಯುತ್ತೆ, ಓದಿ ಇಲ್ದಿರೋರಿಗೆ ತುಂಬ ಕಷ್ಟ ಆಗುತ್ತೆ. ಅಂಥವ್ರಿಗೆ ಡಿಜಿಟಲಲ್ಲಿ ಅವ್ರಿಗೆ ಆಪ್ರೇಟ್ ಮಾಡೋದಾಗಲಿ ಅದ್ರ ಬಗ್ಗೆ ಒಂದು ಚೂರು ಗೊತ್ತಿರಲ್ಲ, ಅಂಥವ್ರಿಗೆ ತುಂಬ ತೊಂದರೆ ಆಗುತ್ತೆ. ಅಂಥವ್ರಿಗೆ ಇಲ್ಲಿ ಸೀನಿಯರ್ ಸಿಟಿಸನ್ ಅಂತ ಇರುತ್ತಲ್ಲ, ಅಂಥದನ್ನು ಅವ್ರು ಅನುಕೂಲ ಮಾಡಿ ಕೊಡಬೇಕು ಬಸ್ ಸ್ಟಾಪ್ಗಳಲ್ಲಿ. ಓದಿರೋರಿಗೆ ಪರವಾಗಿಲ್ಲ, phonepe Google ಪೇಲಿ ಮಾಡ್ತಾರೆ, ಅನುಕೂಲ ಇದೆ, ಡಿಜಿಟಲಲ್ಲಿ ಪೇಮೆಂಟ್ ಮಾಡ್ತಾರೆ, ನಡೆಯುತ್ತೆ. ಏನು ಓದಿಲ್ದಿರೋರ್ಗೆ ಏನು ಮಾಡೋದು?
ಹೌದು, ಅದು ಒಂದು
ಆದ್ದರಿಂದ ತೊಂದರೆ ಆಗುತ್ತೆ. ಡಿಜಿಟಲ್ ಸೇಫ್ ಎರಡೂ ಇದ್ದರೆ ಅನುಕೂಲ ಸರ್, ಕಸ್ಟಮರ್ಗೆ ತುಂಬ ಅನುಕೂಲ ಆಗುತ್ತೆ, ಎರಡೂ ಇರಬೇಕು.
ಅದು ಎರಡು ಎರಡು ಇರಬೇಕು ಅಂತ. ಬಟ್ ಈಗ ಸದ್ಯಕ್ಕೆ ಪರಿಚಯಿಸಿದ್ರಲ್ಲ, ಇದು ಸಹ ಒಳ್ಳೇದು ಅಂತ.
ಇದು ಒಳ್ಳೆಯದೇ ಸರ್, ಅನುಕೂಲ ಇದೆ, ಕಸ್ಟಮರ್ಗೆ ಅನುಕೂಲ ಇದೆ.
ಆಮೇಲೆ ಚೇಂಜ್ ಸಮಸ್ಯೆ ಆಗಲ್ಲ, ಸಮಸ್ಯೆ ಆಗಲ್ಲ.
ಹೌದು, ಸಮಸ್ಯೆ ಎಲ್ಲ ಜಲ್ದಿ ಕೆಲಸ ಆಗುತ್ತೆ ನೋಡಿ. 1 ಅವರ್ ಆಯ್ತು ಈ ಬಸ್ ಓಡೋಕ್ಕೆ, ಅನುಕೂಲ ಆಗುತ್ತಾ?
ಹಾಂ ಹಾಂ
ಡಿಜಿಟಲ್ ಪೇಮೆಂಟ್ ಇದ್ದರೆ ಜಲ್ದಿ ಪಾಸ್ ಆಗಿರೋದ ಬಸ್ಸು, ಅನುಕೂಲ ಆಗಿರೋದು, ಏನು ತೊಂದರೆ ಇರ್ತಾ ಇರಲಿಲ್ಲ.
ಚಿಲ್ಲರೆ ಸಮಸ್ಯೆ, ಒಂದು ನಿಮಿಷ. ಚಿಲ್ಲರೆ 77 ರೂಪಾಯಿ ರಾಮನಾಥ್ಪುರಕ್ಕೆ, ಮೈಸೂರು ಟು ರಾಮನಾಥ್ಪುರ ಚಿಲ್ಲರೆ ಇಲ್ಲ ಸರ್.
ಚಿಲ್ಲರೆ
ಡಿಜಿಟಲ್ ಮಾಡಿ ಅಂದ, ನನಗೆ ಗೊತ್ತಿರಲಿಲ್ಲ ಸರ್. ಇದರಲ್ಲಿ phonepe ಮಾಡಿದೆ, ಮಾಡಿದ್ರೆ QR ಕೋಡು ತೊಗೋಬೇಕು. ಒಬ್ಬೊಬ್ರ ಹತ್ರನೂ QR code ತೊಗೊಂಡು ಹೋಗ್ತಾ ಇದ್ದರೆ ಅವನು ಟಿಕೆಟ್ ಇಶ್ಯೂ ಮಾಡೋದು ಯಾವಾಗ?
ಅದೇ ಲೇಟ್ ಆಗುತ್ತಾ ಅಂತ.
1 hour 2 hours ಆಗುತ್ತದು ಪ್ರತಿಯೊಬ್ಬರ ಹತ್ರಲ್ಲೂ.
ಹೌದಾ?
ಇವ್ರು ಹೇಳಿದ್ದು ಸರಿ. ಏನಂತ, digital is a very fine. Digital ಏನು ಮಾಡಬೇಕು ಅಂದರೆ ಹತ್ತಿಸ್ಕೋಬೇಕಾದ್ರೆ ಮಾಡ್ಕೊಂಡು ಕಳಿಸ್ಬೇಕು ಅವರು.
ಹಾಂ ಹಾಂ ಮಧ್ಯಂತರದಲ್ಲಿ ಏನಾರು ಆದರೆ ನೆಟ್ವರ್ಕ್ ಸಮಸ್ಯೆ ಆಗ್ಬೋದು.
ಮಧ್ಯ ಅಲ್ಲ ಅಲ್ಲಲ್ಲ, ರೂರಲ್ಗೆ ಹೇಳ್ತಾ ಇರೋದು. ಅವ್ರು ಹೇಳಿದ್ರು ರೂರಲ್ನವ್ರಿಗೆ ಎಜುಕೇಷನ್ ಇರೋದಿಲ್ಲ, ಅದು ಆಯ್ತಲ್ಲ ಹೇಳಿದ್ರಲ್ಲ, ಆ ಪಾಯಿಂಟ್ ಇಂಪಾರ್ಟೆಂಟು. ಈಗ ನಂದೇ ತೊಗೊಳ್ಳಿ, ಎಲ್ಲ ಉದ್ದಕ್ಕೂ ನಾನು ಕಂಡಕ್ಟ್ರು ಟಿಕೆಟು ಡಿಜಿಟಲ್ ತೊಗೊಂಡೋದ್ರೆ ಡಿಜಿಟಲಲ್ಲಿ ನನಗೆ ಎಷ್ಟೊತ್ತಾಗುತ್ತೆ ಸರ್ ಅಂತ ಅಂದ ಅವನು. ಹಾಗಾಗಿ ಭಾರಿ ಕಷ್ಟ. ಆಮೇಲೆ ಬರ್ಬೇಕಾರೆ ಕಂಡಕ್ಟ್ರೆ ನೆನ್ನೆ 77 ರೂಪಾಯಿ ಡಿಜಿಟಲ್ ಕೊಟ್ಟನಲ್ಲ, QR code ತೋರಿಸಿ ಅಂದ. ಸರ್ ನನಗೆ ಗೊತ್ತೇ ಇಲ್ಲ ಅಂದ ಕಂಡಕ್ಟ್ರು. ಕಂಡಕ್ಟ್ರಿಗೂ ಅವ್ರಿಗೆ ಎಜುಕೇಟ್ ಮಾಡಿಲ್ಲ. That is the problem. ಇದು ತೊಗೋಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಹಿಡೀತದೆ, ಟೈಮ್ ಇರ್ತದೆ.
ಟೈಮ್ ಹಿಡಿ.
ಅಂದರೆ ಇದು ಒಳ್ಳೆಯದೇ ಇದು. ಈಗ ಅಲ್ಲಿದ್ದಾರೆ ಅವ್ರು ಏನು ಬಸ್ಸು, ಪ್ರತಿಯೊಂದು ಬಸ್ಸಲ್ಲೂ ಹತ್ತೋರಿಗೆ ಡಿಜಿಟಲ್ಲೇ ತೊಗೊಂಡು ಹತ್ತಿಸ್ಬೇಕು. ಸಿಟಿ ಬಸ್ಸು ಅಷ್ಟೇ.
ಆ ಥರ ಮಾಡಿದ್ರೆ ಮಾತ್ರ ಅನುಕೂಲ ಆಗುತ್ತೆ ಹೊರತು ಇಲ್ಲ ಕಂಡಕ್ಟ್ರು ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ನೀವೇ ಹೇಳಿ.
ಹಾಂ.
ಡಿಜಿಟಲ್ಲಿ ಒಂದು ಇಲ್ಲೇ ನೋಡಿ, ಇಲ್ಲೇ ನಮಗೆ ಒಂದು 10 ನಿಮಿಷ ಆಯಿತು ಅಲ್ಲಿವರೆಗೆ ಹೋಗ್ಬೇಕಾರೆ ಆಯಿತಾ. ಒಂದು ಪಾಯಿಂಟು.
ಒಟ್ಟು ಕಂಡಕ್ಟರ್ಗೂ ಎಜುಕೇಟ್ ಮಾಡಬೇಕು, ಪ್ರಯಾಣಿಕರುಗಳಿಗೂ ಎಜುಕೇಟ್ ಮಾಡಬೇಕು.
ಇದೊಂದು ಕಂಡಕ್ಟ್ರಿಗೆ ಮೇಯ್ನ್ ಮಾಡ್ಬೇಕಾಗಿರೋದು. ಅವ್ರ ಪಾಪ ಎಲ್ಲ SLC ಕಂಡಕ್ಟ್ರಾಗಿ ಬಂದಿರ್ತಾರೆ, ಯಾರು ಇಲ್ಲಿಟ್ರೇಟ್ ಇದ್ದಾರೆ ಅಥವಾ ಆಯಿತಾ. ಒಂದು ಪಾಯಿಂಟು. ಈಗ ಬಸ್ ಇದ್ರ ಬಗ್ಗೆ ಯೋಚನೆ ಮಾಡಿ. ಈಗ ಬೆಂಗಳೂರು ಟು ಮೈಸೂರು ಎಷ್ಟು ಜನ ರಶ್ ಇದ್ದಾರೆ. ಇದು ನಾವು ಕುಂತ್ಕೊಂಡು 1 ಅವರ್ ಆಯಿತು. ಇವರು ಸೀನಿಯರ್ ಸಿಟಿಸನ್ ಯಜಮಾನ್ರು ಅರ್ಜೆಂಟ್ ಹೋಗ್ಬೇಕು, ಏನು ಕತೆ ಮಾಡೋದು? ಈ ಬಸ್ ನಿಲ್ಲಿಸಿ 1 ಅವರ್ ಆಯ್ತು ಅಂತ ನಾನು ಒಬ್ಬರು ನನಗೆ ಗೊತ್ತಿರೋ ಫೋನ್ ಮಾಡಿ,
ಇವಾಗ ಏನು ಹೇಳ್ತೀರಾ ಈಗ ಫೈನಲ್?
ಡಿಜಿಟಲ್ ಇರಬೇಕು, ನೀವು ಡಿಜಿಟಲ್ ಬಗ್ಗೆ ಕೇಳೋದಾದ್ರೆ ಅದು ಹೇಳ್ತೇನೆ, but whatever the problems of the people, ನೀವು ಅದನ್ನ ಬಗ್ಗೆನೂ ಒಂದು ಸ್ವಲ್ಪ ಗಮನ ಹರಿಸಿ.
ಓಕೆ.